ಇಲ್ಲಿ ಉಂಡವಾಡಿದು ಸುಮಾರು 102 ಎಕರೆ ಜಮೀನು. ನಾವು ನೋಡಿದ್ವಿ, ಈ ಕಡೆ ಒಂದು ಜಾಕ್ವೆಲ್ ಹಾಕಿದ್ದು, ಜಾಕ್ವೆಲ್ ಅಲ್ಲ ಅದು, ಅಲ್ಲಿ ನೋಡಿದ್ದು ಸುಮಾರು ಡೆಡ್ ಸ್ಟೋರೇಜ್ 60 and 50 ಇದ್ರೂ ಅಲ್ಲಿ ನೀರನ್ನು ಡ್ರಾ ಮಾಡ್ಬೋದು.
Jackwell sir.
12 ಇದನ್ನು ಹಾಕಿದ್ದಾರೆ
Base pump sir.
Base
ಬೇಸ್ಗಳನ್ನ. ಸುಮಾರು 100 ಅಡಿ ಆಳಕ್ಕೆ ಹೋಗಿದ್ದಾರೆ. ಡೆಡ್ ಸ್ಟೋರೇಜ್ 50-60 ಇದ್ರೂ ನೀರನ್ನು ಡ್ರಾ ಮಾಡ್ಬೋದು ಅಂತೇಳಿ ನ್ಯಾಷನಲ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟವನ್ನೆಲ್ಲ ಸ್ಟಡಿ ಮಾಡಿ, ಸರ್ವೆ ಮಾಡಿ, ಅದನ್ನು ಫಿಕ್ಸ್ ಮಾಡಿ,
IIS ಅವರು, Indian Institute of Science.
Indian Institute of Science ಅವರೆಲ್ಲ ನೋಡಿ ಇದು ಮಾಡಿದರೆ ಆ ಜಾಕ್ವೆಲ್ ಕೆಲಸ ಹೆಚ್ಚು ಕಡಿಮೆ ಆಗಿದೆ. ಸುಮಾರು ಪೈಪ್ ವೆಲ್ಗಳನ್ನ ಅವರು ಜೋಡಿಸಿದ್ದಾರೆ. ಇನ್ನೂ ಒಂದು ವರ್ಷ ಬೇಕು ಆ ವರ್ಷ ಕಂಪ್ಲೀಟ್ ಆಗೋದಕ್ಕೆ.
ಒಂದು ವರ್ಷ.
ಸೊ ಅದರಲ್ಲಿ ಸುಮಾರು ಎಷ್ಟು MLD ಇದು?
sir, 150 ಈಗ
180, 150 ಸದ್ಯಕ್ಕೆ sir, extendable up to 900 sir.
ಅದು 160
150 ಸದ್ಯಕ್ಕೆ MLD
MLD ನೀರನ್ನು ಅಲ್ಲಿಂದ ತಗೊಂಡು
ತಗೊಂಡು
300 ತನಕ ಎಕ್ಸ್ಟೆಂಡ್ ಮಾಡ್ಬೋದು.
Expandable up to
130 ಕೊಡ್ತಿದ್ರೆ expandable up to 900, Kabini expandable up to 180.
up to 900 Yes sir.
ಇದರಲ್ಲಿ ಈ ನೀರುಗಳು ಇದು ಒಂದು ತಿಂಗಳಲ್ಲಿ ಅಥವಾ 2 ತಿಂಗಳೊಳಗಡೆ ಕಂಪ್ಲೀಟ್ ಆಗುತ್ತೆ ಕಬಿನಿದು. ಸೊ ಅದು ಬಂದರೆ ಬಹುತೇಕ we can manage entire city, ಇದನ್ನು Mysuru ಸಿಟಿನ. ಈಗ ಸುಮಾರು 950ಕ್ಕೂ ಹೆಚ್ಚು ಲೇಔಟ್ಗಳು ಡೆವಲಪ್ ಮಾಡಿಬಿಟ್ಟು ಸಿವಿ ಕಮ್ಯುನಿಟೀಸ್ ಇಲ್ಲ, ನಾಗರಿಕ ಸವಲತ್ತಿಲ್ಲ ಅಂತ ಹೇಳಿ CM ಅವರೇ ಮೀಟಿಂಗ್ ಕರೆದು ಅಲ್ಲಿ ಚರ್ಚೆ ಮಾಡಿ ಜಿಲ್ಲಾಡಳಿತ ಜೊತೆಗೆ ನಾವೆಲ್ಲ ಚರ್ಚೆ ಮಾಡಿದ್ವಿ. ಅದಕ್ಕೆ ಅಲ್ಲಿಗೂ ಕೂಡ ನೀರು ಕೊಡಬೇಕು. Drinking water is a priority, drinking water is a priority. So ಈಗ ನಮಗೆ ಯೋಜನೆಗಳನ್ನು ಮಂಜೂರು ಮಾಡಿಕೊಟ್ಟು ಸ್ವತಃ ಮುಖ್ಯಮಂತ್ರಿಗಳೇ ನನಗೆ ಸೂಚನೆ ಕೊಟ್ಟು ಇದೆಲ್ಲ ವಿಸಿಟ್ ಮಾಡಿ, ಬೇಸಿಗೆ ಬರ್ತಾ ಇದೆ, ಆದಷ್ಟು ಬೇಗ ಅದನ್ನು ಕಂಪ್ಲೀಟ್ ಮಾಡಿ ಅಂತೇಳಿ ಹೇಳಿದ್ರು. ಕಾಂಟ್ರಾಕ್ಟರ್ ಬಂದಿರೋ ಹಿಂದೆ ಇದ್ದವನು ತೆಗೆದಾಕಿ ಈಗ ಅವ್ರಿಗೆ ಹೊಸ್ದಾಗಿ ಕೊಟ್ಟು ಇನ್ನೊಂದು ತಿಂಗಳಲ್ಲಿ ಮುಗಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿದ್ದು ಕಬಿನಿದು ಮುಗಿಸ್ತಾರೆ.
ಕಬಿನಿ
ಅದಾದಮೇಲೆ ನಮ್ಮ ಇವರು ವಾಟರ್ ಬೋರ್ಡ್ ಇದೆಯಲ್ಲ, ಅವ್ರ ಜೊತೆಯಲ್ಲಿ ಆ ಯೋಜನೆಗೆ ಮೂಡ ಮತ್ತು ಕಾರ್ಪೊರೇಷನ್ನು ದುಡ್ಡು ಕೊಟ್ಟಿದ್ದಾರೆ.
Kabini
17 ಕೋಟಿ ಮತ್ತು 18 ಕೋಟಿ ಅವರಿಬ್ಬರು ಕೊಟ್ಟಿದ್ದಾರೆ ಕಬಿನಿಗೆ. ಇಲ್ಲಿಗೆ 100 ಕೋಟಿ ಕೊಟ್ಟಿದ್ದಾರೆ, ಅದು 150 ಮೂಟ ಕೊಟ್ಟಿದ್ದಾರೆ
150 ಮೂಡಾದವ್ರು.
ಉಂಡವಾಡಿಗೆ
ಉಂಡುವಾಡಿಗೆ. ಅದು 595 ಕೋಟಿ ರೂಪಾಯಿ ಪ್ರಾಜೆಕ್ಟು. ಅದು ಇಡೀ ರಾಜ್ಯದಲ್ಲಿ BWSSBದ ಯಾವುದು
ಅದಾದ ನಂತರ ಇದೆ ಸರ್, BWSSB ಆದಮೇಲೆ ಇದೆ.
ಸರ್.
KUWSS,
largest ಇರೋದು BWSSBದು ಮಳವಳ್ಳಿಯಲ್ಲಿ ಇದೆ ಸರ್.
ಅದು ಬಿಟ್ಟರೆ ತೊರೆಕಾಡಿನಹಳ್ಳಿ ಹತ್ರ ಇರೋದು, ಅದು ಬಿಟ್ಟರೆ ಸೆಕೆಂಡು ನಮ್ಮ ಉಂಡವಾಡಿದು.
595 crores ಇದು ಕಾಸ್ಟ್ ಆಗಿರ್ತಕ್ಕಂಥದ್ದು. ಇನ್ನು ಒಂದು ವರ್ಷದಲ್ಲಿ ಪೈಪ್ಲೈನೆಲ್ಲ ಲೇ ಮಾಡಿ ಇದು ಮಾಡಲಿಕ್ಕೆ ಕೆಲವು ಕಡೆ ಸ್ವಲ್ಪ ಲ್ಯಾಂಡ್ ಅಕ್ವಿಷನ್ ಇದಿದೆ, ಅದನ್ನು ಸಾರ್ಟ್ ಔಟ್ ಮಾಡಿ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ರೆ DC is already looking into the matter.
2014-15ರಲ್ಲಿ ನೀವೇ ಮೂಟ್ ಮಾಡಿರೋದು.
ಇದು ನಾವು ಎಸ್ಟಿಮೇಟ್ ಎರಡು ಪ್ರಾಜೆಕ್ಟು ನಾವೇ ಎಸ್ಟಿಮೇಟ್ ಮಾಡಿದ್ವು 14-15ರಲ್ಲಿ. ಸಬ್ಸಿಕ್ವೆಂಟ್ಲಿ ಕೋಲೇಷನ್ ಗೌರ್ಮೆಂಟ್ ಬಂದು ಅದೆಲ್ಲ ಮಾಡೋದು. ಈಗ ಬಂದಮೇಲೆ ಅದಕ್ಕೆ ಹಣ ರಿಲೀಸ್ ಮಾಡಿ ಟೆಂಡರ್ ಮಾಡಿ ಟೆಂಡರ್ ಎಲ್ಲ ಕೊಟ್ಟು ಅವೆಲ್ಲ ವರ್ಕ್ ಅಲೋಕೇಶನ್ ಆಗಿದ್ದಾವೆ, ಕೆಲಸ ನಡೀತಾ ಇದೆ. ಸೊ ಇವೆರಡು ಪ್ರಾಜೆಕ್ಟ್ಗಳು ಇನ್ನು ಒಂದು ವರ್ಷದಲ್ಲಿ, ಇದೇನೋ ಒಂದು ತಿಂಗಳಲ್ಲಿ ಆಗುತ್ತೆ, ಇದೊಂದು ತಿಂಗಳ ಬಹುತೇಕ 80-90%ಗೆ ಕಬಿನಿ ಇದರಿಂದನೇ we can manage. ಉಳಿದದ್ದು ಇದು ನಮಗೆ ಆ್ಯಡೆಡ್ ಅಡ್ವಾಂಟೇಜು. ಉಳಿದಂತೆ ಅದನ್ನು ಬಂದು ನೀರು ನಮ್ಮ ಕೈಗಾರಿಕೆಗಳು ಸಿಟಿಲಿದ್ದಾವೆ, ಹೊರವಲಯದಲ್ಲೂ ಕೈಗಾರಿಕೆಗಳಿದ್ದಾವೆ. 950 ಹೊಸ ವಸತಿ ಯೋಜನೆಗಳಿದ್ದಾವೆ. ಲೇಔಟ್ ಮಾಡಿ ಅದಕ್ಕೆ ನಾಮಿನಿ ಕೊಡಿಸಿ Water Supply ಕೊಡದೆ ಹಾಗೆ ಬಿಟ್ಟೋದ್ರು. ಸೊ ಅವಕ್ಕೆಲ್ಲ ಕವರ್ ಮಾಡಲಿಕ್ಕೆ ನಮಗೆ ಅದರಿಂದ ಅನುಕೂಲ ಆಗುತ್ತೆ. ಒಟ್ಟಾರೆ ಹಳ್ಳಿಗಳನ್ನು ಕವರ್ ಮಾಡ್ತೀವಿ. ಈಗ ಕಡಕೋಳ ಪಂಚಾಯತಿ ಬರುತ್ತೆ, ಪಟ್ಟಣ ಸಭೆ, ಬೋಗಾದಿ ಬರುತ್ತೆ, ಇಲ್ಲಿಂದ ಶ್ರೀರಾಮ್ಪುರ ಬರುತ್ತೆ, ಉದ್ಬೂರು ಬರುತ್ತೆ. ಸೊ ಅಲ್ಲೆಲ್ಲ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಕೂಡ ಕವರ್ ಆಗುತ್ತೆ. ನೀವು ಒಟ್ಟಾರೆ ನಮಗೆ 306 MLD water is sufficient for Mysuru, entire Mysuru city population. ಈ ನಮ್ಮ ಈ ಪ್ರಾಜೆಕ್ಟೆಲ್ಲ ಸೇರಿಸಿದ್ರೆ ಒಂದು 600 MLD ಬರುತ್ತೆ. ಸೊ ಇದನ್ನು ಪ್ರಾಪರಾಗಿ ನಾವು ಒಂದು ಗೈಡ್ಲೈನ್ಸ್ ಹಾಕ್ಕೊಂಡು ಇದನ್ನೆಲ್ಲ ಇಟ್ಕೊಂಡು ನೀಟಾಗಿ ಮಾಡಿದ್ರೆ so we can tackle drinking water without any problem.